Davanagere ನಗರದ ಕುವೆಂಪು ಕನ್ನಡ ಭವನದಲ್ಲಿ ಜನವರಿ ಹತ್ತೊಂಬತ್ತರಂದು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಾಹಿತ್ಯ ಸಾಂಸ್ಕೃತಿಕ ಕಲೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಒಕ್ಕೂಟದ ಗೌರವಾಧ್ಯಕ್ಷ ಕೆ ರವೀಂದ್ರ ಶೆಟ್ಟಿ ಉಳಿದೊಡ್ಡು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಕ್ಕೂಟ ಸ್ಥಾಪನೆಯಾಗಿ ನಾಲ್ಕು ವರ್ಷ ಪೂರೈಸುತ್ತಿರುವ ಹಿನ್ನೆಲೆ ಸಾಹಿತ್ಯ, ಸಾಂಸ್ಕೃತಿಕ ಕಲೋತ್ಸವ, ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ, ವಿಚಾರಗೋಷ್ಠಿ ಹಮ್ಮಿಕೊಳ್ಳಲಾಗಿದೆ. ಅಲೆಮಾರಿ ಜನ ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ನಿರ್ಣಯ ಮಂಡಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುವುದು ಎಂದರು. ಅಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕಲೋತ್ಸವ ಉದ್ಘಾಟನೆಯಾಗಲಿದ್ದು, ಐದು ಮೂವತ್ತಕ್ಕೆ ಸಮಾರೋಪ ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ Pratap Jogi, Veeresh Pachange, D Ekanthappa, S G Bakkesh, Nagaraj Gogere, K Hanumanthappa, Katappa, D M Sanna Kyathappa, Prakash Raj Shinde ಇದ್ದರು.
ನಮ್ಮ ಪ್ರತಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಎಲ್ಲದರಲ್ಲೂ ಕೂಡ ಬಹಳ ಹುಷಾರಿದ್ದಾರೆ. ಅದರ ಜೊತೆಗೆ ಅಲ್ಲಿ ಇರತಕ್ಕಂಥ ಹಿರಿಯರು ಕೂಡ ಅಷ್ಟೇ ಸಾಧನೆ ಮಾಡಿದವರು. ನಾನು ಆ ಸಂದರ್ಭದಲ್ಲಿ ಒಂದು ಅಂದುಕೊಂಡದ್ದು ಏನು ಅಂತ ಹೇಳಿದರೆ, ಈ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದವರ ಈ ಒಂದು ಸಾಂಸ್ಕೃತಿಕ ವ್ಯವಸ್ಥೆಯನ್ನು ಸಮಾಜದ ಮುಂದಕ್ಕೆ ತರಬೇಕು, ಆ ಮೂಲಕ ನಮ್ಮ ಈ ಸರ್ಕಾರದ ಗಮನ ಸೆಳೆಯತಕ್ಕಂಥ ಕೆಲಸ ಆಗಬೇಕು ಎಂಬ ನಿಟ್ಟಿನಲ್ಲಿ ನಾನು ಪ್ರಥಮ ಬಾರಿಗೆ bengaluru ಇನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಸಾಹಿತ್ಯ ಸಾಂಸ್ಕೃತಿಕ ಕಲೋತ್ಸವ, ಅದರ ಜೊತೆಗೆ ಪ್ರತಿಭರಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಆ ಸಮಾಜದ ಸಾಧಕರಿಗೆ ಸಾಧಕ ರತ್ನ ಪ್ರಶಸ್ತಿ, ಅದರ ಜೊತೆಗೆ ಸ್ವಲ್ಪ ಮತ್ತಷ್ಟು ಸ್ವಲ್ಪ ಜ್ಞಾನದ ಅವಕಾಶ ಇರುವುದರಿಂದ ಅಲ್ಲಿ ವಿಚಾರಗೋಷ್ಠಿಯನ್ನು ಮಾಡೋದರ ಮೂಲಕ ಒಂದು ಕಾರ್ಯಕ್ರಮವನ್ನು ಕಲೋತ್ಸವ ಕಾರ್ಯ ಮಾಡಬೇಕು ಎಂಬ ಮಾಡಿ bengaluru ಇನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವಲ್ಲಿ ಮಾಡಿದ್ವಿ. ಆಮೇಲೆ ನನಗೆನ್ನಿತು ಇದನ್ನು ನಿಲ್ಲಿಸುವುದಲ್ಲ, ಇದನ್ನು ಪ್ರತಿ ವರ್ಷ ಪ್ರತಿ ಒಂದೊಂದು ಜಿಲ್ಲೆಗೆ ಕೊಂಡೋಗಿ ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಮೈಸೂರಲ್ಲಿ ಮಾಡಿದ್ವಿ, ಮೈಸೂರಿನ ಪುರಭವನದಲ್ಲಿ ಮಾಡಿದ್ವಿ. ಈ ಬಾರಿ ಬಹಳ ಮುಖ್ಯವಾಗಿ ತಾರೀಕು ಜನವರಿ ಹತ್ತೊಂಬತ್ತು, ಹೊಸ ವರ್ಷ ಬರುವಂಥ ಹೊಸ ವರ್ಷ ಜನವರಿ ಹತ್ತೊಂಬತ್ತು ತಾರೀಕಿಗೆ ಭಾನುವಾರ ಆಗ್ತದೆ. ಇದೇ ನಮ್ಮ ವಿದ್ಯಾನಗರದಲ್ಲಿರತಕ್ಕಂಥ ಕುವೆಂಪು ಕನ್ನಡ ಭವನದಲ್ಲಿ ಇದೇ ನಮ್ಮ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಸಾಹಿತ್ಯ ಸಾಂಸ್ಕೃತಿಕ ಕಲೋತ್ಸವ, ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮೆಲ್ಲ ಈ davanagere ಜಿಲ್ಲೆಯಲ್ಲಿ ಇರತಕ್ಕಂಥ ನಲವತ್ತಾರು ಜಾತಿ ಜನಾಂಗಗಳಿಗೆ ಸಂಬಂಧಪಟ್ಟಂಥ ಅಲೆಮಾರಿ ಮುಖಂಡರನ್ನು ಸೇರಿಸಿಕೊಂಡು ನಮ್ಮ ಒಟ್ಟು ಇಡೀ ರಾಜ್ಯದಲ್ಲಿ ನಾವು ಈಗಾಗಲೇ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ನಮ್ಮ ರಾಜ್ಯ ಒಕ್ಕೂಟದ ಜಿಲ್ಲಾ ಸಮಿತಿಯನ್ನು ಮಾಡಿದ್ದೇವೆ. ಆ ಸಮಿತಿ ಇವತ್ತು ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಏಕಾಂತಪ್ಪ ನಮ್ಮ ಜೊತೆ ಇದ್ದಾರೆ, ನಮ್ಮ ಉಪಾಧ್ಯಕ್ಷರಾದಂಥ ನಾಗರಾಜ್ ಗೋಗರೆಯವರಿದ್ದಾರೆ, ಪದಾಧಿಕಾರಿಗಳಿದ್ದಾರೆ. ಇವರೆಲ್ಲರನ್ನ ಸೇರಿಸಿಕೊಂಡು ಜೊತೆಗೆ ಇಲ್ಲಿರತಕ್ಕಂಥ ಎಲ್ಲ ಮನೆ ಮನೆಗೆ ಮನೆ ಮನೆಗೆ ನಾವು ನೋಟಿಸನ್ನು ಕೊಡುವುದರ ಮೂಲಕ, ಈ ಒಂದು ಕರಪತ್ರವನ್ನು ಹಂಚಿಸುವುದರ ಮೂಲಕ ನಾಡಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬರಬೇಕು ಎಂಬ ಮನವಿಯನ್ನು ಕೂಡ ಮಾಡಲಿಕ್ಕಿದ್ದೇವೆ. ಆ.